ಜಿಲ್ಲೆಯ ಅರಣ್ಯ ಮತ್ತು ಕಂದಾಯ ಭೂಮಿಗಳ ರೈತರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಒತ್ತಾಯಿಸಿ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ರೈತರ ಬೃಹತ್ ಸಮಾವೇಶಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತಹ ಎಲ್ಲ ರೈತ ಬಾಂಧವರು, ಎಲ್ಲ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ಮತ್ತು ರೈತರ ಸಮಸ್ಯೆಗಳನ್ನು ಆಲಿಸಿ ಸಮಾವೇಶದ ವೇದಿಕೆಯಲ್ಲಿ ಒಮ್ಮತದ ಧ್ವನಿಯಲ್ಲಿ ರೈತರ ಪರ ನಿಲ್ಲುವುದಾಗಿ ಭರವಸೆ ನೀಡಿದ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಸಮಿತಿ ಧನ್ಯವಾದಗಳನ್ನು ತಿಳಿಸುತ್ತಿದೆ ಎಂದು ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ತಿಳಿಸಿದರು.
ಏನೊಂದು ಜಿಲ್ಲಾ ಮಟ್ಟದ ರೈತರ ಸಮ ಸಮಾವೇಶವನ್ನು ಮಾಡಿದ್ವಿ. ಈ ಸಮಾವೇಶವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ರೈತ ಬಾಂಧವರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರಿಗೂ ನಾವು ನಮ್ಮ ಸಮಿತಿಯ ಪರವಾಗಿ ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಹಾಗೆ ಈ ಸಂದರ್ಭದಲ್ಲಿ ತಾವುಗಳೆಲ್ಲ ಬಂದು ಅತಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ವಿಚಾರವನ್ನು ಸಂಬಂಧಪಟ್ಟವರಿಗೆ ಗಮನಕ್ಕೆ ತರಲಿಕ್ಕೆ ತಾವೆಲ್ಲರೂ ಶ್ರಮಿಸಿದಂಥ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಸಹ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತಿನ ಸುದ್ದಿಗೋಷ್ಠಿಯ ಪ್ರಮುಖ ವಿಚಾರ ಏನಪ್ಪ, ಈಗಾಗಲೇ ಸೆಕ್ಷನ್ ಫೋರ್ ಒನ್ ಮತ್ತು ಇತರೆ ವಿಚಾರಗಳ ಬಗ್ಗೆ ಕಳೆದ ಆರನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಸಭೆ ನಡೆಸಲಾಗಿದೆ. ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಚುನಾಯಿತ ಶಾಸಕರು ಸೇರಿದಂತೆ ಜಿಲ್ಲಾಧಿಕಾರಿಗಳು, ಎಫ್ ಎಸ್ ಒಗಳು ಸೇರಿದಂತೆ ಸಭೆ ನಡೆಸಲಾಗಿ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದ ಬರಲಾಗಿದೆ. ಏನು ಅಂತ ಹೇಳಿದ್ರೆ, ಯಾರೆಲ್ಲ ರೈತರಿದ್ದಾರೆ ಆ ಭೂಮಿಯನ್ನು ಎ ಅಂತ ಮಾಡಿ, ಯಾರು ರೈತರು ಇಲ್ಲ ಆ ಭೂಮಿಯನ್ನು ಬಿ ಅಂತ ಮಾಡಿ, ಎ ಬಿ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿ, ಯಾವುದರಲ್ಲಿ ರೈತರಿಲ್ಲದೆ ಖಾಲಿ ಜಾಗ ಇದೆ ಅದನ್ನು ಅರಣ್ಯ ಇಲಾಖೆಗೆ ಮೊಟ್ಟ ಮೊದಲಿಗೆ ಪ್ರಸ್ತಾವನೆ ಕಳಿಸಿ, ಇನ್ನು ಬಾಕಿ ಇದ್ದಂಥ ಜನರನ್ನು ತೀರ್ಮಾನ ಆಗೋ ತನಕ ಏನೂ ಮಾಡಬೇಡಿ ಅಂತಕ್ಕಂಥ ಸೂಚನೆಯನ್ನು ಅಲ್ಲಿ ರಾಜ್ಯ ಮಟ್ಟದ ಸಭೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಮಾಹಿತಿ ಕೊಟ್ಟಿರ್ತಕ್ಕಂಥ ವಿಷಯ. ಆದರೆ ಇಲ್ಲಿರ್ತಕ್ಕಂಥ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ಸುಬ್ರಾಯ ಕಾಮತ್ ಅಂತಕ್ಕಂಥ ಎಫ್ ಎಸ್ ಒ ಏನಿದ್ದಾರೆ, ಈಗಲೂ ಸಹ ಮೊನ್ನೆ ಕಳವಾಸೆಗೆ ಹೋಗಿದ್ರು, ನಾನು ಹೋಗಿದ್ದೆ. ನಿಮ್ಮ ಏನು ಜನ ಇದ್ದೀರೋ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು ಖಾಲಿ ಮಾಡಬೇಕಾಗ್ತದೆ, ನಮಗೆ ಯಾವುದು ಇಲ್ಲ, ನಾವು ಹೀಗೆ ಬರೆಯೋದು, ನಾವು ಬಿಫೋರ್ the ಇದು ನೋಟಿಫಿಕೇಶನ್ ಯಾವುದಿದೆ ಅದನ್ನೇ ಮಾಡೋದು, ಇನ್ಯಾವುದು ಮಾಡಲ್ಲ ಅಂತಕ್ಕಂಥ ಜನರನ್ನ ಎದುರಿಸ್ತಕ್ಕಂಥ ರೀತಿಯಲ್ಲಿ ಅವರ ವರಸೆಗಳು ನಡೀತಾ ಇದೆ. ನಾವು ಆವಾಗಲೇ ಹೇಳಿದ್ವಿ ಅವ್ರ ಎದುರುಗಡೆ, ಸರ್ ಸರ್ಕಾರದಲ್ಲಿ ಈ ಮಟ್ಟದ ತೀರ್ಮಾನ ಆಗಿದೆ, ತಾವು ಯಾಕೆ ಇದನ್ನು ಹೇಳ್ತಾ ಇದ್ದೀರಾ ಅಂದರೆ ಅದಕ್ಕೆ ಯಾವುದೇ ಉತ್ತರ ಕೊಡೋದಿಲ್ಲ, ಮತ್ತು ಯಥಾಸ್ಥಿತಿಯಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಅದು ಒಂದು. ಎರಡನೇದಾಗಿ ಬಂದು ಒಬ್ಬ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಆದವರು ರೈತರ ಭೂಮಿಗಳಿಗೆ ಬಂದು ರೈತರು ಎಲ್ಲಿದ್ದಾರೆ ಎಲ್ಲಿಲ್ಲ, ಯಾವ ಸರ್ಕಾರಿ ಕಟ್ಟಡ ಇದೆ ಯಾವ ಸರ್ಕಾರಿ ಕಟ್ಟಡ ಇಲ್ಲ ಅಂತಕ್ಕಂಥದ್ದನ್ನು, ಇದು ಒಂದೇ ಇರೋದು, ಯಾವುದಿದೆ ಯಾವ್ದಿಲ್ಲ ಅಂತಕ್ಕಂಥದ್ದನ್ನು ಅವರ ಸ್ಕೆಚ್ಚಲ್ಲಿ ಗುರುತು ಮಾಡಬೇಕಾಗುತ್ತೆ. ಆ ಸ್ಕೆಚ್ಚಲ್ಲಿ ಗುರುತು ಮಾಡ್ತಕ್ಕಂಥ ಕೆಲಸವನ್ನು ಇವರು ಮಾಡ್ತಾ ಇಲ್ಲ. ಯಾವುದೋ ಒಂದು ಹಾಲಲ್ಲಿ ಒಂದು ಮೀಟಿಂಗ್ ಕರೆದು ರೈತರು ಬಂದವ್ರ ಹತ್ರ ಸಹಿ ಹಾಕ್ಸ್ಕೊಂಡು ಇಷ್ಟೇ ಮೀಟಿಂಗ್ ಅಂತಕ್ಕಂಥ ರೀತಿಯಲ್ಲಿ ಮಾಡಿ ಇದನ್ನೇ ಪ್ರತಿಪಾದನೆ ಮಾಡ್ಕೊಂಡು ಈಗ ಅವರಿಗೆ ರಿಟೈರ್ಮೆಂಟು ಈಗ ಬರ್ತಕ್ಕಂಥ ನವೆಂಬರ್ ಒಳಗೆ ಅವರಿಗೆ ಅವರ ಅವಧಿ ಮುಗೀತಾ ಇದೆ. ಒಂದೂವರೆ ವರ್ಷದಿಂದ ಒಂದು ಫೈಲನ್ನು ಬರೆದೇ ಇದ್ದವರು ಈ ಎರಡರಿಂದ ಮೂರು ತಿಂಗಳೊಳಗೆ ಕೇವಲ ಫೈವ್ ಹೊರಡಿಸಿ ಅದನ್ನು ಅಂತಿಮ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಹೀಗೇನಾದರೂ ಅವರು ಬರೆಯತಕ್ಕಂಥ ಸರ್ಕಾರದ ಸೂಚನೆಗಳನ್ನು, ಜನಪ್ರತಿನಿಧಿಗಳ ಸೂಚನೆಗಳನ್ನೂ ಮೀರಿ ಜನರಿಗೆ ಅನ್ಯಾಯ ಮಾಡಿದ್ದೇ ಆದರೆ ನಾವು go back F S O ಚಳುವಳಿಯನ್ನು ಹಮ್ಮಿಕೊಳ್ಳಿಕ್ಕೆ ಈಗಾಗಲೇ ತೀರ್ಮಾನವನ್ನು ತಗೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಸೆಕ್ಷನ್ ಫೋರ್ ಒನ್ ಮೀಸಲು ಅರಣ್ಯ ಸಮಸ್ಯೆಗಳ ಬಗ್ಗೆ ಬೆಂಗಳೂರಿನಲ್ಲಿ ಉನ್ನತ ಅಧಿಕಾರಿಗಳ ಮಟ್ಟದಲ್ಲಿ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ಅರಣ್ಯಾಧಿಕಾರಿಗಳು, ಅರಣ್ಯ ವ್ಯವಸ್ಥಾಪನಾ ಅಧಿಕಾರಿಗಳು ಸೇರಿದಂತೆ ಅರಣ್ಯ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳ ಸಭೆ ನಡೆಸಿ ನೀಡಲಾಗಿರುವ ಸೂಚನೆಗಳನ್ನು ಸ್ಥಳೀಯ ಅರಣ್ಯ ವ್ಯವಸ್ಥಾಪನಾ ಅಧಿಕಾರಿಗಳು ಧಿಕ್ಕರಿಸಿ ಯಥಾವತ್ತಾಗಿ ರೈತರ ಜಮೀನಿಗೆ ಭೇಟಿ ನೀಡದೆ, ತಯಾರಿ ಮಾಡದೆ, ಸರಿಯಾದ ನ್ಯಾಯಾಲಯದ ನಿಯಮಾವಳಿಗಳನ್ನು ಪಾಲಿಸದೆ ಏಕಮುಖ ತೀರ್ಮಾನ ತೆಗೆದುಕೊಳ್ಳುತ್ತಿರುವುದನ್ನು ಸಮಿತಿ ಖಂಡಿಸುತ್ತದೆ. ಇದೇ ರೀತಿ ಧೋರಣೆ ಮುಂದುವರೆದರೆ ಎಫ್ಎಸ್ಒ ವಿರುದ್ಧ ಗೋಬ್ಯಾಕ್ ಚಳುವಳಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕಚೇರಿ ಎದುರುಗಡೆನೆ ನಾವು ಅವ್ರನ್ನ ಯಾವುದೇ ಕಾರಣಕ್ಕೂ ನೀವು ಈ ಜನರ ಜನವಿರೋಧಿ ನೀತಿಯನ್ನು ಮಾಡಬೇಡಿ ಅಂತ ಒಂದು ಚಳುವಳಿಯನ್ನು ಹಮ್ಮಿಕೊಳ್ಳಿಕ್ಕೆ ಈಗಾಗಲೇ ನಾವು ತೀರ್ಮಾನವನ್ನು ಮಾಡ್ತೀವಿ. ಆ ತೀರ್ಮಾನದಂತೆ ನಾವು ಮುಂದಿನ ಹೋರಾಟವನ್ನು ಇಟ್ಕೋಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಆಮೇಲೆ ಇಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೂ ಮನವಿಯನ್ನು ಮಾಡ್ತೀವಿ. ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಈಗಾಗಲೇ ಡೀಮ್ಡ್ ಫಾರೆಸ್ಟ್ ಸಮಸ್ಯೆಗೆ ಒಂದು ಸೂಚನೆಯನ್ನು ಕೊಟ್ಟಿದೆ. ಈಗೇನೋ ಅವರಿಗೆ ಮೋಸ್ಟ್ಲಿ ಒಂದು ತಿಂಗಳು ಎರಡು ತಿಂಗಳು ಒಳಗೇನೋ ರಿಪೋರ್ಟ್ ಹಾಕಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಾಗಿದೆ. ಹಾಗಾಗಿ ಕಮಿಟಿನೂ ಫಾರ್ಮೇಷನ್ ಆಗಿದೆ. ಈ ಯಾರು ಜನ ಸ್ಥಳೀಯ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ವಿಲೇಜ್ಗಳಿಗೆ ಹೋಗಿ ಏನು ಕಳೆದ ಬಾರಿ ಇದ್ದಂಥ ಸುಮಾರು ಎಂಬತ್ತು ಎಂಬತ್ತೊಂದರಿಂದ ಹಿಡಿದು ಎಂಬತ್ತೊಂಬತ್ತರ ತನಕ ಸಿ ಎನ್ ಡಿ ಭೂಮಿಗಳನ್ನು ಅರಣ್ಯ ಇಲಾಖೆಗೆ ನಡುತೋಪಿಗಾಗಿ ಕೊಟ್ಟು ಮತ್ತೆ ವಾಪಸ್ ಪಡೆದಿದ್ದಾರೆ. ಆ ಎಲ್ಲ ಭೂಮಿಯನ್ನು ಇವರು ಈಗ ಡೀಮ್ಡಲ್ಲಿ ಇಟ್ಕೊಂಡಿದ್ದಾರೆ. ಇದಕ್ಕೆ ಸುಪ್ರೀಂ ಕೋರ್ಟೇ ಒಂದು ಅವಕಾಶ ಕೊಟ್ಟಿದೆ, ಇದರಲ್ಲಿ ಯಾರ್ಯಾರಿದ್ದಾರೆ ಗುರ್ತು ಮಾಡಿಕೊಡಿ ಅಂತಕ್ಕಂಥ ಟೈಮು ಸಮೇತ ಕೊಟ್ಟಿದೆ. ಹಾಗಾಗಿ ಅದರೊಳಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಪಾಟಿಗೆ ಕಳಿಸಿ ನಿಜ ಸುಳ್ಳನ್ನು ಗುರುತು ಮಾಡಿ ಹೊಸ ಪಟ್ಟಿಯನ್ನು ಮಾಡಿ ಹಾಕಬೇಕು ಅನ್ನೋದನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಏನು ಸೆಕ್ಷನ್ ಫೋರ್ ಇಂದು ನಾವು ಭಾಳಷ್ಟು ಸರಿ ಹೇಳಿದ್ದೀವಿ. ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಕೋರ್ಟ್ ಪಕ್ಕದಲ್ಲೇ ಹೋಗಿ ಸೆಕ್ಷನ್ ಫೋರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಹಲವಾರು ಭೂಮಿಗಳನ್ನು ಸೆಕ್ಷನ್ ಫೋರ್ ಮಾಡ್ತಾ ಇರೋದ್ರಿಂದ ನಮ್ಮ ಒಂದು ಮನವಿ ಇದೆ, ಕನಿಷ್ಠ ಐದು ವರ್ಷಗಳ ಒಳಗೆ ಯಾವ ಸೆಕ್ಷನ್ ಫೋರನ್ನು ಅಂತಿಮ ಮಾಡಿಲ್ಲ ಅದನ್ನು ಕೈ ಬಿಟ್ಟು ಹೊಸದಾಗಿ ಇವತ್ತಿನ ಅವೈಲಬಿಲಿಟಿಗೆ ತಕ್ಕಂತೆ ಮಾಡಬೇಕು ಅನ್ನೋದನ್ನು ಮನವಿಯನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಯಾಕಂದರೆ ಇದರಲ್ಲಿ ಲಕ್ಷಾಂತರ ಕುಟುಂಬಗಳಿದೆ, ಆದ್ದರಿಂದ ಅದ್ರ ಬಗ್ಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ರಘು, ಈಶ್ವರ್, ರವಿಕುಮಾರ್, ಚಂದ್ರೇಗೌಡ, ಕುಮಾರಸ್ವಾಮಿ, ವಾಸು ಪೂಜಾರಿ ಉಪಸ್ಥಿತರಿದ್ದರು.